Agni, forever on fire.
D gang ವಿರುದ್ಧ ಚಾರ್ಜ್ ಶೀಟ್ ಆಯಿತು, ಹಾಗಾದ್ರೆ ಮುಂದೇನು? ಆರೋಪಿಗಳಿಗೆ ಜಾಮೀನು ಸಿಗುವ ಸಾಧ್ಯತೆಗಳು ಇದೆಯಾ? ಚಾರ್ಜ್ ಶೀಟ್ ಬಳಿಕ ಸಿ ಸಿ ನಂಬರ್ ಕೊಡ್ತಾರೆ ಕೋರ್ಟ್ನಿಂದ. ಸಿ ಸಿ ನಂಬರ್ ಸಿಕ್ಕ ಬಳಿಕ ಚಾರ್ಜ್ ಶೀಟ್ ಪಡೆದುಕೊಳ್ತಾರೆ. ನಂತರ ಜಾಮೀನಿಗೆ ಪಡೆಯಲು ಇರುವಂಥ ಅವಕಾಶವೇನು ಅಂತ ನೋಡೋದಾದರೆ, darshan ಮತ್ತು ಗ್ಯಾಂಗ್ನ ಮುಂದಿನ ಆಯ್ಕೆಗಳು ಆಯ್ಕೆಗಳು ಯಾವೆಲ್ಲ ರೀತಿಯಲ್ಲಿದೆ ಅಂಥೇಳಿ ಅನೇಕರು ಅನೇಕ ರೀತಿಯ ಚರ್ಚೆಗಳು ಮಾಡ್ತಾರೆ. ಇಲ್ಲ ಚಾರ್ಜ್ ಶೀಟ್ ಆದಮೇಲೆ ಡಿ ಬಾಸ್ ಆಚೆ ಬಂದ್ಬಿಡ್ತಾರೆ ಅಥವಾ d gang ಆಚೆ ಬಂದ್ಬಿಡುತ್ತೆ ಅಂತ. ನಿಜಕ್ಕೂ ಕೂಡ ಕಾನೂನಿನಲ್ಲಿ ಅಷ್ಟು ಸುಲಭವಾದ ಆಯ್ಕೆಗಳಿದೆಯಾ ಅಂತ ನೋಡೋದಾದರೆ d gang ಮುಂದಿನ ನಡೆ ಏನು ಹಾಗಾದರೆ? ನೋಡಿ, ಪ್ರಕರಣದಲ್ಲಿ ಒಟ್ಟು ಹದಿನೇಳು ಜನ ಆರೋಪಿಗಳಿದ್ದಾರೆ. ಆರೋಪಿಗಳ ಪರ ವಕೀಲರು, ಕಕ್ಷಿದಾರರು ಚಾರ್ಜ್ ಶೀಟ್ ಪಡಿತಾರೆ. ಒಬ್ಬೊಬ್ಬ ಆರೋಪಿಯ ಮೇಲಿರುವಂಥ ಪ್ರತ್ಯೇಕ ಆರೋಪದ ಬಗ್ಗೆ ಪರಿಶೀಲನೆ ಆಗುತ್ತೆ. ಬಳಿಕ ದೋಷಾರೋಪ ಪಟ್ಟಿಯಿಂದ ಆರೋಪಿಯನ್ನು ಹೊರತರಲು ಚಿಂತನೆ ಮಾಡಲಾಗತ್ತೆ. ಪರಿಶೀಲನೆ ಬಳಿಕ ಬೇರೆ ತೀರ್ಪುಗಳನ್ನು ಉಲ್ಲೇಖ ಮಾಡಿಕೊಳ್ತಾರೆ. ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಜಾಮೀನು ಅರ್ಜಿಗೆ ಸಲ್ಲಿಕೆ ಮಾಡ್ತಾರೆ, ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ಮೊದಲು ವಕಾಲತ್ತು ಹಾಕಿದಂಥ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗುತ್ತೆ. ಕೋರ್ಟ್ನಲ್ಲಿ ಅರ್ಜಿ ದಾಖಲಾದ ಬಳಿಕ ವಿಚಾರಣೆಗೆ ಬರುತ್ತೆ. ಅಂದರೆ ಅಡ್ಮಿಟ್ ಆಗಬೇಕಲ್ವ ಕೇಸು, ಅಡ್ಮಿಟ್ ಆಗಬೇಕಾಗತ್ತೆ. ಸೊ ಕೋರ್ಟ್ನಲ್ಲಿ ಅಡ್ಮಿಟ್ ಆಗಿದ ತಕ್ಷಣ ಟ್ರಯಲಿಗೆ ಬರುತ್ತೆ. ಈ ವೇಳೆ ಆರೋಪಿಯ ಪರ ವಕೀಲರು ವಾದ ಮಂಡಿಸ್ತಾರೆ. ಅರ್ಜಿಯ ವಿಚಾರಣೆ, ಸಾಕ್ಷ್ಯಾಧಾರಗಳನ್ನು ಪರಿಶೀಲನೆ ನಡೆಸಲಾಗತ್ತೆ. ಜಾಮೀನು ಕೊಡೋದು ಬಿಡೋದು ಅಲ್ಲಿ ಕೋರ್ಟ್ಗೆ ಬಿಟ್ಟದ್ದು. ನ್ಯಾಯಾಲಯದ ಒಂದು ವೇಳೆ ನ್ಯಾಯಾಲಯದಲ್ಲಿ ಜಾಮೀನು ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಹೈಕೋರ್ಟ್ ಮೊರೆ ಹೋಗ್ಬೋದು. ಹೈಕೋರ್ಟ್ನಲ್ಲೂ ಕೂಡ ಜಾಮೀನು ಅರ್ಜಿ ಸಲ್ಲಿಕೆ ಮಾಡ್ತಾರೆ. ಅಲ್ಲೂ ಕೂಡ ಅಡ್ಮಿಟ್ ಆಗಬೇಕು, ಮತ್ತು ವಿಚಾರಣೆಗೆ ಬರಬೇಕು. ಒಂದು ವೇಳೆ ವಿಚಾರಣೆಗೆ ಬಂದ ನಂತರದಲ್ಲಿ ಅಗೇನ್ ಹೈಕೋರ್ಟ್ನಲ್ಲೂ ಕೂಡ ಜಾಮೀನು ನೀಡಲಿಕ್ಕೆ ವಜಾ ಆದರೆ ಮತ್ತೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಗತ್ತೆ. ಇಷ್ಟೆಲ್ಲ ಸರ್ಕಸ್ ಆದರೂ ಕೂಡ ಬೇಲ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅನಿವಾರ್ಯ ಜೈಲೇ ಗತಿಯಾಗುತ್ತೆ, ಜೈಲಿನಲ್ಲಿ ಕಾಲ ಕಳಿಬೇಕಾಗತ್ತೆ. ಇದರ ಜೊತೆಗೆ ತನಿಖಾಧಿಕಾರಿಗಳು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಮನವಿ ಮಾಡ್ಬೋದು. ಅದನ್ನು ನ್ಯಾಯಾಲಯ ಪುರಸ್ಕರಿಸಿದರೆ ನ್ಯಾಯಾಲಯ ಪುರಸ್ಕರಿಸಿದರೆ ಪ್ರಕರಣದ ಟ್ರಯಲ್ ಆರಂಭ ಆಗುತ್ತೆ. ಟ್ರಯಲ್ ಮುಗಿದು ಆರೋಪಿಗಳ ತಪ್ಪು ಅಂತ ಸಾಬೀತಾದರೆ ಸಜೆ ಆಗುತ್ತೆ. ಎಷ್ಟು ವರ್ಷಗಳ ಕಾಲ ಜೈಲಿನಲ್ಲಿರಬೇಕಾಗತ್ತೆ, ಎಷ್ಟು ವರ್ಷಗಳ ಕಾಲ ಅವರು ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ ಅನ್ನೋದನ್ನು ಕೋರ್ಟ್ ನಿರ್ಧಾರ ಮಾಡುತ್ತೆ. It is up to court. Court ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಚಾರ್ಜ್ ಶೀಟ್ ಹಂತ ಇದೆಯಲ್ಲ, ದೋಷಾರೋಪ ಪಟ್ಟಿ ಇದೆಯಲ್ಲ, ಇದು ಅತ್ಯಂತ ಪ್ರಮುಖ ಘಟ್ಟ ಇದು. ಈ ಘಟ್ಟದ ನಂತರದಲ್ಲಿ ಕೋರ್ಟ್ ವಿಚಾರಣೆ ನಡೆಸುತ್ತೆ. ಸರಿನೋ ತಪ್ಪೋ, ಯಾರು ತಪ್ಪು ಮಾಡಿದ್ದಾರೆ, ಸಾಕ್ಷಿಗಳೇನು ಹೇಳುತ್ತೆ, ಸಾಂದರ್ಭಿಕ ಸಾಕ್ಷಿಗಳೇನು ಹೇಳುತ್ತೆ, ಸೈಂಟಿಫಿಕ್ ಎವಿಡೆನ್ಸ್ಗಳೇನು ಹೇಳುತ್ತೆ, ಇದರ ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ಗಳೇನು ಹೇಳುತ್ತೆ, ಫೆಸಲ್ ರಿಪೋರ್ಟ್ಗಳೇನು ಹೇಳುತ್ತೆ, ಹೀಗೆ ಎಲ್ಲವನ್ನೂ ಕೂಡ ವಾದ ಪ್ರತಿವಾದದಲ್ಲಿ ನೋಡಬೇಕಾಗತ್ತೆ. ವಾದ ಪ್ರತಿವಾದದ ಬಳಿಕ ಈ ಆರೋಪಿಗಳಿಗೆ ಯಾವ ಶಿಕ್ಷೆ ಪ್ರಕಟಿಸುತ್ತೆ. ಎಷ್ಟು ವರ್ಷಗಳ ಕಾಲ ಶಿಕ್ಷೆ ಅನುಭವಿಸಬೇಕಾಗತ್ತೆ ಅನ್ನೋದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ.